ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Radha Thyamagondlu. Chicken sambar, mutton sambar, ಮೊಳಕೆ ಕಟ್ಟಿ ಸಾಂಬಾರ್, ಹಿಚ್ಕಿದ ಅವರೆಕಾಳು ಸಾಂಬಾರು, ಈ ರೀತಿ ಸಾಂಬಾರುಗಳಿಗೆ ಹಾಕುವಂತಹ ಧನಿಯಾ ಪುಡಿಯನ್ನು ಮನೆಯಲ್ಲೇ ಸುಲಭವಾಗಿ ವರ್ಷದವರೆಗೂ ಹಾಳಾಗದಂತೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡದೆ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲು ನಮ್ಗೆ ಎಷ್ಟು ಬೇಕೋ ಅಷ್ಟು ಉತ್ತಮ ಕ್ವಾಲಿಟಿ ಇರುವಂತಹ ಧನಿಯಾವನ್ನು ಸ್ವಚ್ಛ ಮಾಡಿ ಬಿಸಿಲಲ್ಲಿ ಒಣಗಿಸಿ ನಂತರ ಅದನ್ನು ಬಳಸಬೇಕಾಗುತ್ತೆ. ನಾನು ಇಲ್ಲಿ 1 kg ಧನಿಯಾವನ್ನು ತೆಗೆದುಕೊಂಡಿದ್ದೇನೆ. 1 kg ಧನಿಯಾವನ್ನು ನಾನು ಮೊದಲೇ ಸ್ವಚ್ಛ ಮಾಡಿ ಬಿಸಿಲಲ್ಲಿ ಒಣಗಿಸಿ ತೆಗೆದುಕೊಂಡಿದ್ದೇನೆ. ಅದಕ್ಕೆ 1 kg ಧನಿಯಾಗೆ ಇಲ್ಲಿ ನಾನು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಮತ್ತು 4ರಿಂದ 5 ಅರಿಶಿನ ಬೋಟನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಅರಿಶಿನ ಬೋಟನ್ನು ಚಚ್ಚಿ ತಗೊಂಡಿದ್ದೇನೆ ನಾನು ಇಲ್ಲಿ. ಮತ್ತು ಚಕ್ಕೆ ಲವಂಗ ಕಡಿಮೆ ಪ್ರಮಾಣದಲ್ಲಿ ಹಾಕಿರೋದು ಯಾಕಂದರೆ ಧನಿಯಾ ಪುಡಿಗೆ ಸ್ವಲ್ಪ ರುಚಿ ಬರಲಿ ಅಂತ ಅಷ್ಟೇ. ಮಾಮೂಲಿಯಾಗಿ ನೀವು ಮನೇಲಿ ಹಾಕುವಂತಹ ಚಕ್ಕೆ ಲವಂಗ ಸಾಂಬಾರಿಗೆ ಮಾಮೂಲಿಯಾಗಿ ಹಾಕಲೇಬೇಕಾಗುತ್ತದೆ. ಮತ್ತು ಮೊದಲೇ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಬಾಣಲಿಯಲ್ಲಿ ಅರಿಶಿನ ಬೋಟು, ಲವಂಗ, ಚಕ್ಕೆ ಇದನ್ನೆಲ್ಲವೂ ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಮತ್ತೆ ಅದನ್ನು ತೆಗೆದುಕೊಂಡು ಬೇರೆ ಒಂದು ಅಗಲವಾಗಿರ್ತಕ್ಕಂಥ ಬ್ರೇಷನ್ ಅಥವಾ ತಟ್ಟೆಯಲ್ಲಿ ಹಾಕಬೇಕಾಗುತ್ತೆ. ಮತ್ತು ಅದೇ ಬಾಣಲಿಯಲ್ಲಿ ಧನಿಯಾವನ್ನು ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹೊಂಬಣ್ಣ ಬರುವವರೆಗೆ ಮಾತ್ರ ಘಮ ಬರ್ತಾ ಇರಬೇಕು, ಅಲ್ಲಿವರೆಗೂ ಮಾತ್ರ ಹುರಿಬೇಕು. ಕಪ್ಪಾಗಬಾರ್ದು ಧನಿಯಾ, ಕಪ್ಪಾದರೆ ಚೆನ್ನಾಗಿರಲ್ಲ. ಮತ್ತು ಇದಕ್ಕೆ ಯಾವುದೇ ರೀತಿ ಎಣ್ಣೆಯನ್ನು ಬಳಸುವಂತಹ ಅವಶ್ಯಕತೆ ಇಲ್ಲ. ಮೊದಲು ಹುರಿದಂತಹ ಚಕ್ಕೆ ಲವಂಗಾಗಿರ್ಬೋದು ಅಥವಾ ಧನಿಯಾಗಾಗಿರ್ಬೋದು, ಯಾವುದೇ ರೀತಿ ಅಡುಗೆ ಎಣ್ಣೆನ ಬಳಸುವಂತಹ ಅವಶ್ಯಕತೆ ಇಲ್ಲ. ಎಲ್ಲವನ್ನು ಹುರಿದ ನಂತರ ಇದನ್ನು ಒಂದು ತಟ್ಟೆ ಅಥವಾ ಹೇಳ್ದ ಹಾಗೆ ಮೊದಲೇ ಒಂದು ತಟ್ಟೆ ಅಥವಾ ಬ್ರೇಷನಲ್ಲಿ ಹಾಕಿ ಮತ್ತೆ ಅದನ್ನು 1 ಗಂಟೆಗಳ ಕಾಲ ಬಿಸಿಲಲ್ಲಿ ಒಣಗಿಸಿ ಇಡಬೇಕಾಗುತ್ತೆ. ಒಣಗಿಸಿ ಮಿಲ್ನಲ್ಲಿ ಹಾಕಿಸ್ಕೊಂಡು ಬಂದು ಮತ್ತೆ ಅದನ್ನು ತಣ್ಣಗಾಗಿ ಬಿಟ್ಟು ನಂತರ ಜರಡಿ ಮಾಡಿ ಇಡಬೇಕಾಗುತ್ತೆ. ಜರಡಿ ಮಾಡಿದ ನಂತರ ಅದನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಸಾಧ್ಯ ಆದಷ್ಟು ಪ್ರೆಸ್ ಮಾಡಿ ಮಾಡಿ ಹಾಕಬೇಕಾಗುತ್ತೆ. ಹಾಗೆ ಪ್ರೆಸ್ ಮಾಡಿದಾಗ ವರ್ಷದವರೆಗೆ ಆ ಧನಿಯಾ ಪುಡಿ ಹಾಳಾಗೋದಿಲ್ಲ. ನಾನು ಇದನ್ನು ತುಮಕೂರು ಶೈಲಿಯಲ್ಲಿ ಮಾಡಿರ್ತಕ್ಕಂಥದ್ದು, ನಮ್ಮ ಕಡೆ ಎಲ್ಲ ಹೀಗೆ ಮಾಡೋದು. ನಮ್ಮನೇಲೂ ಕೂಡ ಅದೇ ರೀತಿಯೇ ಬಾಕ್ಸ್ನಲ್ಲಿ ಪ್ರೆಸ್ ಮಾಡಿ ಮಾಡಿ ಹಾಕಿದ್ದೇವೆ. ಅದು ಸ್ವಲ್ಪನೇ ಕಾಣಿಸ್ತಾ ಇದೆ. ಮತ್ತು ವಿಡಿಯೋ ಹಾಕಿದರೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಓಕೆನಾ? Thank you.